ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg Boss season Kannada season ಹನ್ನೆರಡರ ಬಗ್ಗೆ ಈಗಿನಿಂದಲೇ ದೊಡ್ಡ ಚರ್ಚೆ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರಬಹುದು, ಯಾವ್ಯಾವ ಕಂಟೆಸ್ಟೆಂಟ್ಗಳನ್ನ ಕರೆತರಬಹುದು ಅನ್ನೋ ಚರ್ಚೆ ಶುರುವಾಗಿದೆ. ಈಗ ತಾನೇ ಕಿಚ್ಚ ಸುದೀಪ್ ಮುಂದಿನ ನಾಲ್ಕು ಸೀಸನ್ಗೂ ನಾನೇ ಹೋಸ್ಟ್ ಆಗಿರ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ತಯಾರಿಯೂ ಜೋರಾಗಿದೆ. ಕಳೆದ ಹನ್ನೊಂದು ಸೀಸನ್ಗಿಂತಲೂ ಈ ಬಾರಿಯ ಬಿಗ್ ಬಾಸ್ ಮನೆ ತುಂಬಾನೇ ವಿಭಿನ್ನವಾಗಿರಲಿದೆ. ಕಳೆದ ಬಾರಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಮೇಲೆ ಬಿಗ್ ಬಾಸ್ ಶುರು ಮಾಡಿದ್ರು. ಇದಕ್ಕೆ ಅಂತಾನೆ ಇಡೀ ಮನೆಯನ್ನ ಹೊಸದಾಗಿ ಡಿಸೈನ್ ಮಾಡಿದ್ರು. ಆಮೇಲೆ ಕೋರ್ಟ್ನಲ್ಲಿ ಕೇಸ್ ಆಯ್ತು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ನ ಸ್ವರ್ಗ ನರಕ ಕಾನ್ಸೆಪ್ಟ್ ಕ್ಯಾನ್ಸಲ್ ಮಾಡಿದ್ರು. ಅದಾದ ಬಳಿಕ ಇಡೀ ಮನೆಯನ್ನೇ ಒಂದು ಮಾಡಿದ್ರು. ಹೀಗಾಗಿ ಈ ಬಾರಿ ಯಾವ ರೀತಿ ಬಿಗ್ ಬಾಸ್ ಡಿಸೈನ್ ಮಾಡ್ತಾರೆ ಅನ್ನೋ ಕುತೂಹಲ ಹುಟ್ಟಿಸಿದೆ. ಇದರ ಬೆನ್ನಲ್ಲೇ ಈಗ ಹೊಸದೊಂದು ಚರ್ಚೆ ಶುರುವಾಗಿದೆ. ಬಿಗ್ ಬಾಸ್ ಮನೆ ಶಾಪಗ್ರಸ್ತವೇ? ಬಿಗ್ ಬಾಸ್ ಮನೆಗೆ ಹೋದವರು ಸಾಲು ಸಾಲು ಸಾವನ್ನಪ್ಪಿದ್ಯಾಕೆ ಅನ್ನೋ ಚರ್ಚೆ ಹುಟ್ಕೊಂಡಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್. ಆತ್ಮಿಕರೇ, ಬಿಗ್ ಬಾಸ್ ಸೀಸನ್ ಶುರುವಾದ್ರೆ ಎಲ್ಲಾ ಭಾಷೆಯಲ್ಲೂ ಶುರುವಾಗುತ್ತೆ. ಮೊದಲು ಹಿಂದಿ, ಆಮೇಲೆ ತೆಲುಗು, ಆ ಬಳಿಕ ಕನ್ನಡದಲ್ಲಿ. ಈಗ ಹಿಂದಿಯಲ್ಲಿ ಬಿಗ್ ಬಾಸ್ ಹವಾ ಶುರುವಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಆಟ ಆರಂಭವಾಗಲಿದೆ. ಈ ಬಾರಿ ನೂರು ದಿನ ಅಲ್ಲ, ಸುಮಾರು ಇನ್ನೂರು ದಿನ ಬಿಗ್ ಬಾಸ್ ಪ್ರಸಾರ ಆಗಲಿದೆ. ಇನ್ನೂರು ದಿನ ಅಂದ್ರೆ ಆರು ತಿಂಗಳುಗಳ ಕಾಲ ಬಿಗ್ ಬಾಸ್ ಪ್ರಸಾರ ಕಾಣಲಿದೆ. ಹೀಗಾಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸ್ಪರ್ಧಿಗಳನ್ನ ಹುಡುಕಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಹೋಸ್ಟ್ ಮಾಡುವಂತ ನಟ ಸಲ್ಮಾನ್ ಖಾನ್ ಬಳಿಯೂ ಅಗ್ರಿಮೆಂಟ್ ಮಾಡಿಕೊಂಡಿದ್ದು ಕೋಟಿ ಕೋಟಿ ಸಂಭಾವನೆಯ ಒಪ್ಪಿಗೆ ಪಡೆದಿದ್ದಾರೆ. ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯ ಸಾವಿನ ಸುದ್ದಿ ಜೋರಾಗಿ ಕೇಳೋದಕ್ಕೆ ಶುರುವಾಗ್ತಾ ಇದೆ. ಬಿಗ್ ಬಾಸ್ಗೆ ಹೋದವರು ಮೇಲಿಂದ ಮೇಲೆ ದುರಂತ ಅಂತ್ಯ ಕಾಣ್ತಿದ್ದಾರೆ. ಅದರಲ್ಲೂ ಯಾವುದೇ ಕಾರಣ ಇಲ್ಲದೆ ದಿಢೀರಂತ ಸಾವನ್ನಪ್ಪಿದ್ದಾರೆ ಅನ್ನೋ ಗುಲ್ಲೆದ್ದಿದೆ. ಹೀಗಾಗಿಯೇ ಬಿಗ್ ಬಾಸ್ ಮನೆ ಶಾಪಗ್ರಸ್ತಾನ ಅನ್ನೋ ಚರ್ಚೆ ಹುಟ್ಟು ಹಾಕಿರೋದು. ಬಿಗ್ ಬಾಸ್ ಅಂದ್ರೆ ಕನ್ನಡದ ಬಿಗ್ ಬಾಸ್ ಅಲ್ಲ, ಹಿಂದಿ ಬಿಗ್ ಬಾಸ್. ಮೊನ್ನೆ ಮೊನ್ನೆ ತಾನೇ ನಿಧನ ಹೊಂದಿದ ಬಾಲಿವುಡ್ ನಟಿ ಶೆಫಾಲಿ ಜರಿವಾಲಾ ಅಕಾಲಿಕ ಅಗಲಿಕೆ ಎಲ್ರಿಗೂ ಆಘಾತ ತಂದಿದೆ. ಅದರಲ್ಲೂ ಹಿಂದಿಯ ಬಿಗ್ ಬಾಸ್ ಸೀಸನ್ ಹದಿಮೂರರಲ್ಲಿ ಭಾಗಿಯಾಗಿದ್ದ ಸ್ಪರ್ಧಿಗಳ ಪೈಕಿ ಅಕಾಲಿಕ ಸಾವನ್ನಪ್ಪಿದ ಎರಡನೇ ಸ್ಪರ್ಧಿ ಇವರು. ಈ ಹಿಂದೆ ಬಿಗ್ ಬಾಸ್ ಸೀಸನ್ ಹದಿಮೂರರ ವಿನ್ನರ್ ಆಗಿದ್ದ ಸಿದ್ಧಾರ್ಥ್ ಶುಕ್ಲಾ ಕೂಡ ಚಿಕ್ಕ ವಯಸ್ಸಲ್ಲೇ ಪ್ರಾಣ ತೆತ್ತಿದ್ರು. ಇವರ ಜೊತೆಗೆ ಕನ್ನಡದವರು ಸೇರಿದಂತೆ ಬೇರೆ ಬೇರೆ ಭಾಷೆಗಳಲ್ಲಿ ಬಿಗ್ ಬಾಸ್ ಮನೆಗೆ ಹೋದ ಅನೇಕ ಸ್ಪರ್ಧಿಗಳು ಚಿಕ್ಕ ವಯಸ್ಸಲ್ಲೇ ಸಾವಿನ ಮನೆ ಸೇರಿದ್ದಾರೆ. ಇದೇನು ಕಾಕತಾಳೀಯವೋ ಅಥವಾ ಬಿಗ್ ಬಾಸ್ ಮನೆಯೇ ಶಾಪಗ್ರಸ್ತವೋ ಗೊತ್ತಿಲ್ಲ.
ದೊಡ್ಮನೆಯ ಸ್ಪರ್ಧಿಗಳು ಮೇಲಿಂದ ಮೇಲೆ ಚಿಕ್ಕ ವಯಸ್ಸಲ್ಲೇ ಜೀವ ಬಿಡ್ತಿದ್ದಾರೆ. ಸಿದ್ಧಾರ್ಥ ಶುಕ್ಲಾ ಕೂಡ ಹದಿಮೂರು ವರ್ಷಗಳ ಹಿಂದೆ ಹೃದಯಾಘಾತದಿಂದ ಪ್ರಾಣ ಬಿಟ್ಟಿದ್ರು. ಆಗ ಸಿದ್ಧಾರ್ಥ್ಗೆ ಜಸ್ಟ್ ನಲವತ್ತು ವರ್ಷ ವಯಸ್ಸು. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಶೆಫಾಲಿ ಮತ್ತು ಸಿದ್ಧಾರ್ಥ್ ನಡುವೆ ಒಳ್ಳೆ ಬಾಂಧವ್ಯ ಇತ್ತು. ಒಂದ್ ಹಂತದಲ್ಲಿ ಇಬ್ರು ಕೂಡ ತುಂಬಾನೇ ಕ್ಲೋಸ್ ಆಗಿದ್ರು. ಸಿದ್ಧಾರ್ಥ ಸಾವನ್ನಪ್ಪಿದಾಗ ಶೆಫಾಲಿ ಸುದೀರ್ಘ ಪೋಸ್ಟ್ ಹಾಕಿ ಕಣ್ಣೀರ್ ಹಾಕಿದ್ರು. ಈಗ ನೋಡಿದ್ರೆ ಸಿದ್ಧಾರ್ಥ್ನ ಹುಡುಕೊಂಡು ಶೆಫಾಲಿ ಕೂಡ ಹೊರಟು ಬಿಟ್ಟಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಸಾವಿನ ಲಿಸ್ಟ್ ನಲ್ಲಿ ಕನ್ನಡದ ನಟಿಯೂ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗಿ ಚಿಕ್ಕ ವಯಸ್ಸಲ್ಲೇ ಜೀವ ಕಳೆದುಕೊಂಡ ಕನ್ನಡ ಸ್ಪರ್ಧಿ ನಟಿ Jayashree Ramaiah Bigg Boss season ಮೂರರಲ್ಲಿ ಭಾಗಿಯಾಗಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆತ್ಮಹತ್ಯೆಗೆ ಶರಣಾದ ನಟಿ ಜಯಶ್ರೀಗೆ ಆಗ ಜಸ್ಟ್ ಮೂವತ್ತು ವರ್ಷ ವಯಸ್ಸಾಗಿತ್ತು. ಅಸಲಿಗೆ ಜಯಶ್ರೀ ಮಾಡ್ಲಿಂಗ್ ಮತ್ತು ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ರು. ಆ ಬಳಿಕ ಉಪ್ಪು ಹುಳಿ ಖಾರ, ಕನ್ನಡ ಗೊತ್ತಿಲ್ಲ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ಬಿಗ್ ಬಾಸ್ ಬಳಿಕ ತನ್ನ ಲೈಫೇ ಬದಲಾಗುತ್ತೆ ಅನ್ನೋ ಕನ್ಸ್ ಕಂಡವರು ಖಿನ್ನತೆಯಿಂದ ಸಾವಿನ ಮನೆ ಸೇರಿದ್ರು. ಇದಕ್ಕೂ ಮೊದಲು ಆತ್ಮಹತ್ಯೆ ಪ್ರಯತ್ನ ಮಾಡಿದಾಗ ಖುದ್ದು ಸುದೀಪ್ ಅವರೇ ಜಯಶ್ರೀಗೆ ಧೈರ್ಯ ತುಂಬಿದ್ರು. ಆದ್ರೆ ಕೊನೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಯಶ್ರೀ ಆತ್ಮಹತ್ಯೆಗೆ ಶರಣಾಗಿ ಬದುಕನ್ನ ಕೊನೆಗೊಳಿಸ್ಕೊಂಡ್ರು. ಜಯಶ್ರೀ ರೀತಿಯಲ್ಲೇ ಚಿಕ್ಕ ವಯಸ್ಸಿಗೆ ಆತ್ಮಹತ್ಯೆಗೆ ಶರಣಾದ ಮತ್ತೊಬ್ಬ ಬಿಗ್ ಬಾಸ್ ಸ್ಪರ್ಧಿ Pratyusha Banerjee. Bigg Boss Hindi season ಏಳರ ಸ್ಪರ್ಧಿಯಾಗಿದ್ದ ಪ್ರತ್ಯೂಷಾ ಬಾಲಿಕಾ ವಧು ಸೀರಿಯಲ್ನ ಆನಂದಿ ಪಾತ್ರದ ಮೂಲಕ ಜನಮನ ಗೆದ್ದಿದ್ರು. ಕೇವಲ ಇಪ್ಪತ್ನಾಲ್ಕು ವರ್ಷದ ಪ್ರತ್ಯೂಷಾ ಬ್ಯಾನರ್ಜಿ ಎರಡು ಸಾವಿರದ ಹದಿನಾರರಲ್ಲಿ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ರು. ಪ್ರತ್ಯೂಷಾ ಸಾವಿನ ಹಿಂದಿನ ಕಾರಣ ಇನ್ನೂ ನಿಗೂಢವಾಗಿ ಉಳಿದಿದೆ. ಇನ್ನು ಮತ್ತೊಬ್ಬ ಸ್ಪರ್ಧಿ Swami Om Hindi Bigg Boss season ಹತ್ತರಲ್ಲಿ ಭಾಗವಹಿಸಿದ್ದ ಸ್ವಯಂ ಘೋಷಿತ ದೇವಮಾನವ. ತನ್ನ ವಿವಾದಿತ ಮಾತುಗಳು, ನಡೆಗಳಿಂದ ಸದ್ದು ಮಾಡಿದ್ದ ಸ್ವಾಮಿ ಓಂ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿಧನರಾದ್ರು. ಪಾರ್ಶ್ವವಾಯುವಿನಿಂದ ಬಳಲ್ತಾ ಇದ್ದ ಸ್ವಾಮಿ ಓಂ ಅವರಿಗೆ ಕರೋನಾ ಸೋಂಕು ತಗುಲಿತ್ತು. ಸೋಂಕಿನಿಂದಾಗಿ ಚೇತರಿಸಿಕೊಂಡ್ರು ತೀವ್ರವಾಗಿ ಬಳಲಿದ್ದ ಸ್ವಾಮಿ ಓಂ ನಡೆದಾಡೋದಿಕ್ಕೂ ಕಷ್ಟಪಡ್ತಾ ಇದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬದುಕಿನ ಆಟ ಮುಗಿಸಿದ್ರು. ಇನ್ನು ಮಲಯಾಳಂನ ಜನಪ್ರಿಯ ಗಾಯಕ ಮತ್ತು ಮಲಯಾಳಂನ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ ಕಾಣಿಸಿಕೊಂಡಿದ್ದ ಸೋಮದಾಸ್ ಚತ್ತನೂರ್ ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ನಲವತ್ತೆರಡನೇ ವರ್ಷದಲ್ಲಿ ನಿಧನರಾದ್ರು. ಕರೋನಾ ಸೋಂಕಿಗೆ ಒಳಗಾಗಿದ್ದ ಸೋಮದಾಸ್ ಆ ಬಳಿಕ ಚೇತರಿಸಿಕೊಂಡಿದ್ದಾದ್ರೂ ಕೆಲವು ದಿನಗಳ ಬಳಿಕ ಹೃದಯಾಘಾತದಿಂದ ಕೊನೆಯುಸಿರೆಳೆದ್ರು. ಬಿಜೆಪಿ ಗಾಯಕಿಯಾಗಿ ಗುರುತಿಸಿಕೊಂಡಿದ್ದ ಸೊನಾಲಿ ಪೋಗಟ್ ಕೂಡ ನಲವತ್ಮೂರನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೋವಾದಲ್ಲಿ ಕೊನೆಯುಸಿರೆಳೆದಿದ್ರು. ಇವರು ಕೂಡ ಹಿಂದಿಯ ಬಿಗ್ ಬಾಸ್ ಸೀಸನ್ ಹದಿನಾಲ್ಕರಲ್ಲಿ ಭಾಗವಹಿಸಿದ್ರು. ಹೀಗೆ ಬಿಗ್ ಬಾಸ್ ಮನೆಗೆ ಹೋಗಿದ್ದ ಕೆಲವೊಂದಿಷ್ಟು ಸ್ಪರ್ಧಿಗಳು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ನಿಗೂಢ ಅನ್ನೋದಕ್ಕಿಂತ ಚಿಕ್ಕ ವಯಸ್ಸಲ್ಲೇ ಸಾವನ್ನಪ್ಪಿದ್ದು ಇವತ್ತಿಗೂ ಯಕ್ಷ ಪ್ರಶ್ನೆಯಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.